ಕೊಂದನು, ಕುರುಕ್ಷೇತ್ರಕ್ಕೆ ಹೋದನು, ಕೌರವರನ್ನು ಕೊಂದನು. ಎಂತ ಬಲ ಬಂತನು, ಎಂತ ಬಲ ಬಂತನು. ನಮ್ಮದು ಅಸ್ತಿನಾವತಿ ಪಟ್ಟಣ. ನಮ್ಮ ತಂದೆ ಪಾಂಡವ ರಾಜ, ನಮ್ಮ ತಾಯಿ ಕುಂತಿ ದೇವಿ. ಗೋಕುಲ ವೃತ್ತಾಂಗ ಯಮರಾಜ ಕಲಿ ಭೀಮನು. ದೇವಿ ದ್ರೌಪದಿ, ಓಹೋ, ನಿನಗೆ ಏನು ಕೋರಿಕೆ ಇರುವುದು?
ನಮ್ಮ ನಮ್ಮ ದೇವ.
ಸೌಗಂಧಿಕ ಪುಷ್ಪವು. ಹಾಗಾದರೆ ಈಗಲೇ ತರಲಿಕ್ಕೆ ಹೋಗಬೇಕೆ?
ಸೇನಾಪತಿ ಮಹಾಮಂತ್ರಿ, ಸೌಗಂಧ ಪುಷ್ಪವು ನಮ್ಮ ದೇವಲೋಕದಲ್ಲಿಲ್ಲವು. ದೇವಲೋಕದಿಂದ ನಮ್ಮ ಕಲಿಯದಲ್ಲಿ ತಂದಿದ್ದೇವೆ.
ನೀನು ತಂದಿರುವೆಯಾ?
ಹಾ, ನಾವು ತಂದಿದ್ದೇವೆ ಸೌಗಂಧ ಪುಷ್ಪ.
ಅದು ಯಾವುದು? ಸೌಗಂಧಿಕ ಪುಷ್ಪವು
ಅಪ್ಪ, ಬೇರೆ ಬೇರೆ ಇದಾವ ಹೂವ.
ಯಾವ ತರ?
ಅಯ್ಯೋ, 100 ತರ ಇದಾವ ಹೂವ.
ಯಾವ ಹೆಸರು?
ನಮ್ಮ ಕಲಿಯದಲ್ಲಿ ಬೆಳೆಸಿವಿ.
ಅದು ನೀವು ಬೆಳೆಸಿರಿ.
ಅದು ಕ್ವಿಂಟಲ್ 3,500 ರೂಪಾಯಿ ಇತ್ತು ಆವಾಗ, ಇವಾಗ 12,000 ರೂಪಾಯಿ ಆಯ್ತು ಒಂದು ಕ್ವಿಂಟಲ್.
ಹಾ ಹಾ, ಯಾವ್ದದು?
ಅದೇ ಸೂರ್ಯಕಾಂತಿ, ಅದು ಬರೋದಿಲ್ವೇ?
ಸೂರ್ಯಕಾಂತಿ ಬರುವುದಿಲ್ಲಲ್ಲವೇ? ಬರುವುದಿಲ್ಲ.
ಇನ್ನೊಂದು ಐತಪ್ಪ, ಕಾಯಿ ಹಿಡ್ದಪ್ಪ ಬಳ್ಳಿ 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 ಇರುತ್ತೆ, ಅವು ಹೂವು ಇಟ್ಟೆ, ಅದು ಕುಂಬಳೆ ಹೂವು ಬರೋದಿಲ್ಲ.
ಮತ್ತೆ ಯಾವುದು? ಹಾ ಹಾ, ಅವು ಯಾವುದು? ಅದು ಬರುವುದಿಲ್ಲವು, ಬರುವುದಿಲ್ಲವು.
ಇನ್ನೊಂದು ನೋಡಿ ಅಪ್ಪ, ಹೂವು ಎಷ್ಟು ಶೃಂಗಾರ ಇರುತ್ತೆ, ಇಟೇ ಉದ್ದಿರ್ತಾವ.
ಯಾವುದು? ಯಾವುದು? ಹಾ, ಏ ಅದು ಬರುವುದಿಲ್ಲ, ಬರುವುದಿಲ್ಲ.
ಆ ಸೌತೆಕಾಯಿ ಹೂವು ಅದು ಬರೋದಿಲ್ಲ. ಅದು ಇದು ಬರೋಲ್ಲ, ರೋಜಾ ರೋಜಾ ಹೂವು
ಯಾವುದು? ಹಾ, ಏ ಬರುವುದಿಲ್ಲವು, ಬರುವುದಿಲ್ಲವು, ಬರುವುದಿಲ್ಲ.
ಅದು ಬರೋದಿಲ್ಲ. ಇದಪ್ಪ ಎಕ್ಕೆ ಹೂವ, ಎಕ್ಕೆ ಹೂವ, ಎಕ್ಕೆ ಎಕ್ಕೆ, ಅರೆ ಅಮರೆ ಹೂವ ಅದು ಬರೋದಿಲ್ಲ.
ಯಾವುದು? ಯಾವುದು? ಬರುವುದಿಲ್ಲವು ಅದು, ಅದು ಬರುವುದಿಲ್ಲವು. ಹೇಳೋ ಸೈನಾಪತಿ, ಆ ಸೌಗಂಧಿಕ ಪುಷ್ಪವು ಭೂಲೋಕದಲ್ಲಿ ದೊರೆಯುವುದಿಲ್ಲ. ದೇವಲೋಕದ ಕರೆ ಕುಬೇಂದ್ರ ತೋಟದಲ್ಲಿ ಇದೆ, ರಥವನ್ನು ಸಿದ್ಧ ಮಾಡು.
ಹಾಗಾದ್ರೆ ರಥವನ್ನು ಕರೆದಿದ್ದೆ, ನಮ್ಮ ನೀನು ಸಿದ್ಧವಾಗಿರು.
ಹಾ, ಹಾಗೆ ಆಗಲಿ.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಘುಕುಲ ಸೋಮ ಸೀತೆಯ ಚಿಂತೆಯ ಪೂರ್ಣ ವಿರಾಮ ಲಂಕೆಯ ವೈಭವ ನಿನ್ನ ನಾಮ. ಅಯ್ಯೋ ದಾನವ ಭಕ್ತ ಆಗಲಿ ಕಮಲ ಬಯಸಿದು ಬಯಸಿದು ಸಂಹಾರ
ಏ ನಿಧಾನ
ಜೈ ಶ್ರೀರಾಮ.
ರಾಮನ ಅವತಾರ.
ಶ್ರೀರಾಮ ಶುಭನಾಮ ಮನಸ್ಮರಣೆಗಳಿಂದ ಸರ್ವ ಸಂಕಟಗಳು ದೂರಾದವು. ಆ ನಾಮ ಸ್ಮರಣದಿಂದ ದ್ವಾಪರ ಯುಗದಲ್ಲಿ ಚಿರಂಜೀವಾಗಿದ್ದೆನು. ಮೊದಲೇ ಆರಂಭದಯ್ಯ.
ಓಹೋ, ಎಲ್ಲೋ ಸೈನಾಪತಿ, ವಾಲ್ಕೊರ ಸೈನಾಪತಿ, ನಾವು ಹೋಗೋ ದಾರಿಯಲ್ಲಿ ಏನೋ ದೊಡ್ಡ ಆಕಾರವಾಗಿ ಕಾಣ್ತಿರುವುದು ಏನಾಗಿರ್ಬೋದು ಅದು?
ಏನಪ್ಪ? ಆಬಾ ಬಾ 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 ಭೀಮಸೇನ ನೋಡು, ಹುಲಿ ಅಲ್ಲಿ ಬರ್ತತೆ, ಭಯ ಬರ್ತದೆ, ಭಯ ಬರ್ತದೆ ಅಲ್ಲಿ ಹುಲಿ.
ಆ? ಏನು ಏನು ಯಾವುದು? ಹೌದು, ಅಲ್ಲ, ನೀನು ಹೆದರಬೇಡ. ಈ ಕಾಡಿನೊಳಗೆ ಕರಡಿಗಳು, ಹುಲಿಗಳು, ಸಿಂಹಗಳು
ಬಾ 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 ಬಾ, ಆನೆ ನೋಡಪ್ಪ, ಆನೆ ಬರ್ತತೆ.
ಹೌದು ಇರುವುದು.
ಹೌದು, ಆ ಬಾ ಬಾ ಬಾ, ಇಲ್ಲಿ ತೆಳಗ್ ನೋಡಪ್ಪ, ಗುಡ್ಡ ಗುಡ್ಡ ಕಡದ ಕಾಣು.
ಹೌದು, ಕೆಳಗಡೆ ಅವಲ್ಲ, ನಾವು ಹೋಗೋ ದಾರಿಯಲ್ಲಿ ದೊಡ್ಡ ಆಕಾರವಾಗಿ ಕಾಣುತ್ತಿರುವುದು
ಆ ಬಾ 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 ಬಾ, ಇದೇನಪ್ಪ?
ಏನದು?
ಆ ಬಾ ಬಸರೆ ಗಿಡ ಕಂಡಂಗ ಕಾಣುತ್ತಪ್ಪ ಇದು. ಇದೇನೋ ದೊಡ್ಡ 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 ದೊಡ್ಡದೈತಿ.
ಆ
ಅಯ್ಯೋ ಕೋತಿ.
ಕೋತಿ, ಕೋತಿ ಬಾಲವಿಷ್ಟು ದೊಡ್ಡ ಆಕಾರವಾಗಿ ಕಾಣುತ್ತಿರುವುದು. ಓಹೋ, ದೊಡ್ಡ ಆಕಾರವಾಗಿ ಕಾಣುತ್ತಿರುವ ಏನು ಕಪಿಯೇ, ನಾನು ಹೋಗೋ ದಾರಿಯಲ್ಲಿ ಏತಕ್ಕೆ ನಿನ್ನ ಸೊಟ್ಟ ಬಾಲವನ್ನು ಅಡ್ಡವಾಗಿ ಕುಳಿತಿರುವೆ ಹೇಳು?
ಹೌದು
ಅಯ್ಯ, ನೀನು ಬರುವ ಅರ್ಪಾಟಕ್ಕೆ ನಮ್ಮ ಕುಲವಂಶಗಳ ದಿಕ್ಕಪಾಲು ಓಡಿ ಹೋಗಿರುವರು.
ಓಹೋ, 100 ವರ್ಷದ ಮುದಿಯ ಕೋತಿ ಗಿಡ ಹತ್ತಲಕ್ಕೆ ಕಾಲು ಬರದು, ಹಣ್ಣು ಹಪ್ಪಲು ತಿನ್ನಲಿಕ್ಕೆ ಕೈ ಸಹ ಬಾರದೆ ಈ
ಹೌದು.
ಅಯ್ಯ ಭೀಮಸೇನ, ನಿನ್ನ ಅರ್ಭಾಟಕ್ಕೆ ತಡಿಲಾರ್ದವರ ಕುಲ ದೇವತೆಗಳ ದಿಕ್ಕಟ್ಟಿ ಓಡಿ ಇದ್ದಂತೆ ಈ ವಾನರ 100 ವರ್ಷ ಮುಕ್ತಾಯವಾಗಿರುವುದು.
ಬಾಲವನ್ನೆತ್ತಿ ಹೇಳು. ಹೌದು ಹೌದು.
ಗಿಡ ಹತ್ತಲಿಕ್ಕೆ ಕೈ ಬರವಲು, ಅಮ್ಮ ಫಳ ತಿಂಬ ಕೈ ಸಹ ಬರವಲು. ನಡೆದು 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 ಆಯಾಸಗೊಂಡು ದಾರಿಯಲ್ಲಿ ಬಾಲ ಒಡ್ಡಾಯಿ ಕುಂತಿದ್ದೆ.
ಹಾಗಾದ್ರೆ
ಆ ಬಾಲವನ್ನು ಎತ್ತಿ ಬುಧದ ಮೇಲೆ ಇಡು, ರಾಮ ರಾಮ ಅಂತ ಹೋಗುತ್ತೆ.
ಈಗಲೇ ಎತ್ತಿಡೋಕೆ ಹಾಗಾದ್ರೆ ಜೈ ಕೃಷ್ಣ ಮುರಾರಿ ತೆಗೆದುಕೋಗದವು.
ಎತ್ತಿ ಬಿಡು.
ಎಲ್ಲೋ ಸೇನಾಪತಿ, ಈ ಭೀಮನಿಗೆ ಅಸಾಧ್ಯವಾಗುತ್ತಿರುವುದು.
ಸತ್ಯವೇ ಕೃಷ್ಣ ದಾನ ಮಾಡು.
ಕೃಷ್ಣದಾನ ಮಾಡು. ನಿಕ್ಕು. ಜೈ ಕೃಷ್ಣ ಮುರಾರಿ. ಏನು ಕತ್ತಲ ನಿತ್ರವಂಗ ಮಾತನಾಡುವ ಮಂಗ, ಮಾತನಾಡುವ ಶಕ್ತಿ ಎಲ್ಲಿಂದ ಬಂತು ನಿನಗೆ?
ಶ್ರೀರಾಮ ಕಟಾಕ್ಷರದಿಂದ ಮಾತನಾಡಬಲ್ಲೆ, ಶಾಸ್ತ್ರ ಪುರಾಣ ಕೀರ್ತಗಳನ್ನು ಕೇಳಬಲ್ಲೆ, ನಿನಗೆ ಬಂದ ಕಷ್ಟವನ್ನು ದೂರ ಮಾಡಬಲ್ಲೆ. ಮೊದಲೇ ಆರಂಭದೇಳು.
ಹತ್ತಿರಾವತರಸನಾದ ಪಂಚ ಪಾಂಡವರಲ್ಲಿ ಪರಾಕ್ರಮಿಯಾದ ಬಲಭೀಮನಲ್ಲವೇ?
ಇಲ್ಲಿ ಬಂದ ಕಾರಣವೇನಯ್ಯ?
ದೊರೆಯದ ಒಂದು ವಸ್ತಿಗಾಗಿ ಕಾಡೆಲ್ಲ ಸಂಚರಿಸ್ತಾ ಬಂದೆ, ಗೊತ್ತಿದ್ದರೆ ಸಹಾಯ ಮಾಡು ಕಪಿ.
ನಿನಗೆ ದೊರೆಯಾದ ವಸ್ತು ಯಾವುದು?
ಓಹೋ, ಈ ಭೂಲೋಕದಲ್ಲಿ ದೊರೆಯದ ವಸ್ತು ಯಾವುದೇ?
ಹೌದು, ಸುಗಂಧ ಪುಷ್ಪವು ನಿನ್ನ ತರಲು ಸಾಧ್ಯವಿಲ್ಲಯ್ಯ, ಭೈರವನಿಗೂ ಸಾಧ್ಯವಿಲ್ಲವು.
ಸೌಗಂಧಿಕ ಪುಷ್ಪವು. ಹೌದು, ಈ ಭೀಮನಿಗೆ ಸಾಧ್ಯವೇ? ಎಲ್ಲೋ ಕಪಿ, ಈ ಭೀಮನ ಪರಾಕ್ರಮ ನೀನೇನು ಕಂಡಿರುವೆ ಹೇಳು?
ಕಂಡಿರುವ ಪಾಂಡವರ ಸಭೆಯೊಳಗೆ ದ್ರೌಪದಿ ಸೀರೆಯನ್ನು ಎಳೆಯುವಾಗ ಎಲ್ಲಿ ಅಡಗಿತು ನಿನ್ನ ಸೌಂದರ್ಯ?
ಅದೇ ಕ್ಷಣದಲ್ಲಿ ನಮ್ಮ ಧರ್ಮರಾಜನ ಆಜ್ಞೆವಾದರೆ ಕೌರವರ ರುಂಡಗಳು ಗಾಳಿಯಲ್ಲಿ ತೇಲಾಡುತ್ತಿತ್ತಲ್ಲವೇ?